ಓಂ ಶ್ರೀ ಗುರುದೇವಾಯ ನಮಃ. ಎಸ್ ಜೆ ಗುರುಕುಲ ಚಿಕ್ಕಶೆಲ್ಲಿಕೇರಿ ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್.
ಸಿರಹಟ್ಟಿಯ ಜಗದ್ಗುರು ಫಕೀರೇಶ್ವರರನ್ನು, ಹಾನಗಲ್ ಕುಮಾರ ಮಹಾಶಿವಯೋಗಿಗಳನ್ನು, ಈ ದೇವಸ್ಥಾನದ ರಂಗನಾಥ ಸ್ವಾಮಿಯನ್ನು ಸ್ಮರಣೆ ಮಾಡಿ ಈ ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಯಳ್ಳಿಗುತ್ತಿ ಗ್ರಾಮದಲ್ಲಿ ನಡೆದಿರುವಂತಹ ಈ ಒಂದು ಐದು ದಿನಗಳ ಕೊನೆಯ ಕಾರ್ಯಕ್ರಮದ ವೇದಿಕೆಯಲ್ಲಿ ವಿರಾಜಮಾನರಾದ ಅನುಗವಾಡಿ ಅಮ್ಮನವರಲ್ಲಿ, ಶಿರೂರು ಪೂಜ್ಯರಲ್ಲಿ ಹಾಗೂ ಆರೋಡು ಕುಟೀರ ಮುಗಳಳ್ಳಿ ಪೂಜ್ಯರಲ್ಲಿ, ಚಿಕ್ಕ ಸೆಲ್ಲಿಕೇರಿ ಪೂಜ್ಯರಲ್ಲಿ ಹಾಗೂ ನಮ್ಮನ್ನು ಈ ಕಾರ್ಯಕ್ರಮಕ್ಕೆ ಅತ್ಯಂತ ಆಗ್ರಹಪೂರ್ವಕ ಬರಮಾಡಿಕೊಂಡಿರುವಂತಹ ಹುಳ್ಯಾಳ್ ಬಸವನಗರದ ಅಮ್ಮನವರಲ್ಲಿ, ಫಕೀರೇಶ್ವರ ಸ್ವಾಮೀಜಿಯವರು ಬೀಳಗಿಯವರಲ್ಲಿ, ಎಲ್ಲ ಕಲಾವಿದರಲ್ಲಿ, ಮಹಾಜನಗಳಲ್ಲಿ ಮತ್ತು ಈ ದೇವಸ್ಥಾನದ ಈ ಜಾತ್ರಾ ಕಮಿಟಿಯ ಪದಾಧಿಕಾರಿಗಳಲ್ಲಿ ಶರಣು ಶರಣಾರ್ಥಿಗಳು. ಯಾವುದೇ ಕಾರ್ಯಕ್ರಮದ ಕೊನೆಗೆ ಜ್ಞಾನ ಪ್ರಧಾನವಾಗಿರ್ತಕ್ಕಂಥದ್ದು ಒಂದು ವಿಷಯ ಇರಬೇಕು ಅಂತ ಅಮ್ಮವ್ರು ಹೇಳ್ತಾ ಇದ್ರು. ಒಂಬತ್ತು ವರ್ಷಗಳಿಂದ ಶಾಸ್ತ್ರವನ್ನು ನೀವು ಕೇಳ್ತಾ ಇದ್ದೀರಿ. ಅದರಲ್ಲಿ ಬೇರೆ ಬೇರೆ ವಿಚಾರಗಳನ್ನು ಕೂಡ ಕೇಳ್ತಾ ಬಂದಿದ್ದೀರಿ. ಇಲ್ಲಿ ಕೇವಲ ನಿಜಗುಣರ ವಿಚಾರವನ್ನೇನು ಇಟ್ಟಿಲ್ಲ, ಇವತ್ತಿನ ದಿವಸ ಕೊನೆಗೆ ನಿಜಗುಣರ ವಿಚಾರವನ್ನು ಇಟ್ಟಿದ್ದಾರೆ. ನಿಜಗುಣ ಶಿವಯೋಗಿಗಳು ಮೈಸೂರು ಜಿಲ್ಲೆಯಲ್ಲಿ ಇದ್ದವರು, ಮಹಾರಾಜರಾಗಿದ್ದವರು. ಮಣ್ಣು ಹೊಣ್ಣು ಧನ ಸಂಪತ್ತನ್ನು ಬೆನ್ನು ಹತ್ತಿದವರು.
ಕೊನೆ ಗಳಿಗೆಯಲ್ಲಿ ಇದು ಯಾವುದು ಶಾಶ್ವತ ಅಲ್ಲ ಅಂತ ಹೇಳಿ ತಿಳ್ಕೊಂಡು ಎಲ್ಲದನ್ನೂ ಬಿಟ್ಟು ಜ್ಞಾನ ಮಾರ್ಗವನ್ನು ಹಿಡಿದವರು. ಮೊದಲು ಸಂಪತ್ತಿನ ಮಾರ್ಗ ಹಿಡ್ಕೊಂಡಿದ್ರು. ಆ ಸಂಪತ್ತಿನ ಮಾರ್ಗದೊಳಗೆ ಸುಖ ಇಲ್ಲ ಅಂತ ಗೊತ್ತಾಗಿರಬೇಕು. ಮುಂದೆ ಜ್ಞಾನ ಮಾರ್ಗವನ್ನು ಹಿಡಿದ್ರು. ಒಟ್ಟು ಎಷ್ಟು ಪುಸ್ತಕ ಓದಿದ್ರು ಅವರು ಅಂತಂದ್ರೆ ನಲವತ್ತು ಸಾವಿರ ಪುಸ್ತಕಗಳನ್ನು ಓದಿದರು. ನೀವು ಯಾರ್ಯಾರು ಎಷ್ಟೆಷ್ಟು ಓದಿರಿ ನೀವೇ ನೆನಪು ಮಾಡ್ಕೊರಿ. ಅವರು ಓದಿದ್ದು ನಲವತ್ತು ಸಾವಿರ ಪುಸ್ತಕಗಳು. ಒಟ್ಟು ನಲವತ್ತು ಸಾವಿರ ಪುಸ್ತಕಗಳನ್ನು ಓದಿದ ನಂತರದಲ್ಲಿ ಅವ್ರಿಗೇನು ತಿಳಿತೈತೆ ಅದನ್ನು ಬರೆದ್ರು. ಆರು ಪುಸ್ತಕಗಳನ್ನು ಬರೆದ್ರು, ಒಂದಿಷ್ಟು ಸಂಸ್ಕೃತದಲ್ಲಿ ಬರೆದ್ರು, ಅವು ಲಭ್ಯ ಇಲ್ಲ ಅಂತ ತಜ್ಞರ ಅಭಿಪ್ರಾಯ ಇದೆ. ಆ ಆರು ಪುಸ್ತಕಗಳಿಗೆ ಕನ್ನಡದ ಷಟ್ಶಾಸ್ತ್ರಗಳು ಅಂತಂತಾರೆ. ಸಂಸ್ಕೃತದಲ್ಲಿ ಆರು ದರ್ಶನಗಳದಾವ. ಕನ್ನಡದಲ್ಲಿನೂ ಕೂಡ ಆ ಎಲ್ಲ ದರ್ಶನಗಳಿಗಿಂತ, ಆರು ದರ್ಶನಗಳಿಗಿಂತ ಈ ನಿಜಗುಣರ ಷಟ್ಶಾಸ್ತ್ರಗಳು ಬಹಳ ವಿಶೇಷವಾಗಿರ್ತಕ್ಕಂಥವುಗಳು ಅನ್ನುವಂಥದ್ದನ್ನು ಬಹಳ ಜನ ತಿಳ್ಕೊಂಡಿದ್ದಾರೆ. ಈ ಆರು ಪುಸ್ತಕಗಳನ್ನು ಬೆನ್ನಿಗೆ ಹಾಕೊಂಡು ಅಡ್ಡಾಡ್ತಿದ್ರು ಒಬ್ರು. ಏನೂ ತಗೊಂಡು ಅಡ್ಡಾಡ್ತಿದ್ದಿಲ್ಲ. ನಾವು ನೀವೆಲ್ಲ ಕೈಚೀಲ ಹಿಡ್ಕೊಂಡು ಅಡ್ಡಾಡ್ತೀವಲ್ಲ ಊರಿಗೆ, ಹಂಗೆ ಒಬ್ರು ಬೆನ್ನಿಗೆ ಒಂದು ಆರು ಪುಸ್ತಕ ತಕ್ಕೊಂಡು ಕಟ್ಕೊಂಡು ಅಡ್ಡಾಡ್ತಿದ್ರು. ಅವ್ರು ಯಾರು ಅಂತಂದ್ರೆ ಹುಬ್ಬಳ್ಳಿ ಸಿದ್ಧಾರೂಢರು. ಆರು ಶಾಸ್ತ್ರಗಳನ್ನ ಬೆನ್ನಿಗೆ ಕಟ್ಕೊಂಡು ಎಲ್ಲಾ ಕಡೆಗೆ ಅಡ್ಡಾಡ್ತಿದ್ರು. ಅವರು ಕೂಡ ಏನೂ ಹೊತ್ಕೊಂಡು ಅಡ್ಡಾಡಿದವರಲ್ಲ, ಆರು ಆರು ಪುಸ್ತಕ ಅಷ್ಟ. ಗರಗದ ಮಡಿವಾಳಪ್ಪನವ್ರ ಬಗ್ಗೆ ಬಹಳ ದೊಡ್ಡ ಪ್ರಚಾರ ಇತ್ತು. ಬಹಳ ದೊಡ್ಡ ಜ್ಞಾನಿ, ಬಹಳ ದೊಡ್ಡ ತಪಸ್ವಿ, ಬಹಳ ದೊಡ್ಡ ಯೋಗಿ, ಬಹಳ ದೊಡ್ಡ ಪವಾಡ ಪುರುಷ, ದಿಗಂಬರನಾಗಿದ್ದಾನೆ, ಹಿಂಗೆಲ್ಲ ಆತನ ಬಗ್ಗೆ ಬಹಳ ಪ್ರಚಾರದಾಗಿತ್ತು. ಆ ಮಡಿವಾಳೇಶ್ವರನ ದರ್ಶನ ಮಾಡ್ಬೇಕಂತ ಈತಗನಿಸ್ತು. ಸಿದ್ಧಾರೂಢರಿಗೆ ಗರಗದ ಮಡಿವಾಳಪ್ಪನವರ ದರ್ಶನ ಮಾಡ್ಬೇಕಂತ ಅನಿಸ್ತು. ಇನ್ನೂ ಇವರು ಹುಬ್ಬಳ್ಳಿಗೆ ಹೋಗಿದ್ದಿಲ್ಲ. ಹಂಗ ಲೋಕ ಸಂಚಾರ ಮಾಡ್ಕೊಂತ ಇದ್ರು. ಆ ಸಂದರ್ಭದಲ್ಲಿ ಏನಾಯ್ತು ಅಂತಂದ್ರೆ ಮಡಿವಾಳಪ್ಪನವ್ರ ಕಡೆಗೆ ಹೋದ್ರು.
ಅವರವರ ಮಾತುಕತೆಗಳು ನಡೆದಂಥ ಸಂದರ್ಭದೊಳಗೆ ಬೆನ್ನಿಗೆ ಏನ ಕಟ್ಕೊಂಡಿಯಲ್ಲಪ್ಪ ಅಂತಂದ್ರು. ಬೆನ್ನಿಗೆ ಏನ ಕಟ್ಕೊಂಡಿಲ್ಲ ಅಂತಂದ್ರೆ ನಿಜಗುಣರ ಶಾಸ್ತ್ರಗಳ್ರಿ ಅಂತ ಇವ್ರಂದ್ರು. ತಾಯಿಲ್ ನೋಡ್ತೀನಿ ಅಂತೇಳಿ ಆ ಮಡಿವಾಳಪ್ಪ ಆ ಪುಸ್ತಕಗಳನ್ನು ಇಸ್ಕೊಂಡ. ಒಂದು ಸ್ವಲ್ಪ ಹೊತ್ತು ಹಿಂಗೆ ಆಗಟ್ಟೆ ಈಗ ಹಿಂಗೊಂದಿಷ್ಟು ಹಿಂಗೊಂದಿಷ್ಟು ಕ ಪುಸ್ತಕಗಳನ್ನ ಪೇಜ್ಗಳನ್ನು ಹೊಳಸ್ತಾ ಇದ್ದ, ಪಾನಗಳನ್ನು. ಸ್ವಲ್ಪ ಅಲ್ಲೋಟು ಇಲ್ಲೋಟು ಕಣ್ಣಾಡಿಸಿರ್ತಕ್ಕಂತಹ ಮಡಿವಾಳಪ್ಪ ಸಿದ್ಧಾರೂಢಗೆ ಏನಂದ ಗೊತ್ತಾ? ಹದಿನಾರು ವರ್ಷ ಕಾಶಿ ಒಳಗೆ ಓದಿದೆ, ಈ ಆರು ಪುಸ್ತಕ ನನ್ನ ಕಣ್ಣಿಗೆ ಬಿದ್ದಿದ್ರೆ ನಾ ಹದಿನಾರು ವರ್ಷ ಕಾಶಿಗೆ ಹೋಗಿ ಹದಿನಾರು ವರ್ಷ ಜೀವನ ಹಾಳು ಮಾಡ್ತಿದ್ದಿಲ್ಲಪ್ಪ ಅಂತ ಒಂದು ಮಾತನ್ನ ಅಂದುಬಿಟ್ಟ. ಹದಿನಾರು ವರ್ಷ ಎಷ್ಟೋ ಪುಸ್ತಕಗಳನ್ನು ಓದಿ ಏನೆಲ್ಲ ಜ್ಞಾನ ಸಂಪಾದನೆ ಮಾಡಿಕೊಂಡಿರ್ತಕ್ಕಂತಹ ಗರಗದ ಮಡಿವಾಳಪ್ಪ ಈ ಆರು ಪುಸ್ತಕದೊಳಗೆ ಈ ಜಗತ್ತಿಂದ ಎಲ್ಲ ಅಡಿಗೆ ಐತಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾನೆ. ಆ ಆರು ಪುಸ್ತಕದೊಳಗೆ ಒಂದು ಪುಸ್ತಕ ಕೈವಲ್ಯ ಪದ್ಧತಿ ಅಂತ ಅದರ ಹೆಸರು. ಆರರಲ್ಲಿ ಒಂದರ ಹೆಸರು ಯಾವುದು? ಕೈವಲ್ಯ ಪದ್ಧತಿ. ಆ ಕೈವಲ್ಯ ಪದ್ಧತಿ ಒಳಗೆ ಐದು ಸ್ಥಳಗಳದಾವ. ಐದು ಸ್ಥಳ ಅಂದ್ರೆ ಮೆಟ್ಲು. ಮೆಟ್ಲು ಅಂತೀರಲ್ಲ ನೀವು, ನಿಮ್ಮ ಮನೆಗೆ ಗುಡಿಗೆ ಹಿಂಗೆ ಹೋಗಾಕ ಮೆಟ್ಲು ಇರ್ತಾವಲ್ಲ, ಆ ಪುಸ್ತಕಕ್ಕೆ ಮೆಟ್ಲು ಎಷ್ಟದಾವಪ್ಪ ಅಂತಂದ್ರ ಐದು ಅದಾವ. ಆ ಐದು ಮೆಟ್ಲುಗಳು ಅಂದ್ರೆ ಅವಕ್ಕೆ ಸ್ಥಳಗಳು ಅಂತಾರ. ಆ ಐದು ಸ್ಥಳದೊಳಗ ತಳಗಿನಿಂದ ಎರಡು ಹತ್ತಿದ ಮೇಲೆ ಮೂರನೇದ್ದೇನು ಹತ್ತತ್ತಲ್ಲ ಅದು ನೀತಿ ಕ್ರಿಯಾಚರ್ಯ ಸ್ಥಳ ಅಂತಾರ ಅದಕ್ಕೆ. ಮ್ಯಾಲೆ ಎರಡು ಉಳ್ಕೊಂಡು, ತಳಗೆ ಎರಡು ಉಳ್ಕೊಂಡು, ನಡುವಿಂದಿದು ಮಧ್ಯದೊಳಗಿರ್ತಕ್ಕಂಥದ್ದು ಅದರ ಹೆಸರು ಏನು ಅಂತಂದ್ರೆ ನೀತಿ ಕ್ರಿಯಾಚರ್ಯ ಸ್ಥಳ ಅಂಥೇಳಿ. ಆ ನೀತಿ ಕ್ರಿಯಾಚರ್ಯ ಸ್ಥಳದಲ್ಲಿ ಒಂದು ಬಹಳ ಮಹತ್ವದ ಪದ್ಯ ಬರ್ತೈತಿ. ಅದು ಮೊದಲನೇ ಪದ್ಯ. ಶ್ರೀ ಗುರು ವಚನದಿಂದ ಅಧಿಕ ಸುಧೆಯುಂಟೆ, ರಾಗದಿಂ ಬೇರಿನ್ನು ಭವಬೀಜ ಮುಂಟೆ, ಹಿಂಗೆ ಪ್ರಾರಂಭ ಆಗ್ತೈತಿ ಆ ಪದ್ಯ. ಆ ಪದ್ಯದೊಳಗೆ ಒಂದು ಸಾಲ ಐತಿ. ಅದು ಒಟ್ಟ ಆ ಪದ್ಯದೊಳಗೆ ಇಪ್ಪತ್ತೇಳು ಸಾಲುಗಳು ಪಲ್ಲವಿ ಹಿಡಿದು. ನುಡಿಗಳಲ್ಲಿ ನಾಲ್ಕು ಸಾಲದವ, ಪಲ್ಲವಿ ಒಳಗೆ ಎರಡ ಸಾಲದವ. ಆ ನುಡಿಗಳಂತ ಏನು ಬರ್ತಾವಲ್ಲ ಐದು ನುಡಿಗಳು, ಆ ಐದು ನುಡಿಗಳಲ್ಲಿ ಒಂದು ನುಡಿ ಒಳಗಿನ ಒಂದು ಸಾಲು ಪರಬೊಮ್ಮ ದರುವಿನಿಂದ ದುರೆಜಾನ್ಮೆಯುಂಟೆ ಅಂತೈತಿ. ಆ ಸಾಲನ್ನ ಇವತ್ತಿನ ದಿವಸ ಇವರೆಲ್ಲರೂ ನಿಮಗೆ ಹೇಳ್ಯಾರ. ಅದ್ರ ಬಗ್ಗೆ ನಿಮಗೆ ಹೇಳಾಕತ್ಯಾರ ಈಗ.
ಆರು ಪುಸ್ತಕದಾಗಿಂದು ಏನೇನೈತೆ ಅಂತ ಇವ್ರು ಹೇಳಿಲ್ಲ. ಆರರ ಪೈಕಿ ಒಂದೇನು ಪುಸ್ತಕ ಐತಲ್ಲ, ಇಡೀ ಪುಸ್ತಕದಾಗಿಂದು ನಿಮಗೆ ಹೇಳಿಲ್ಲ. ಆ ಪುಸ್ತಕದಾಗ ಐದು ಸ್ಥಳದ ಬಗ್ಗೆಂತೂ ನಿಮಗೆ ಮಾಹಿತಿ ಕೊಟ್ಟಿಲ್ಲ. ಒಂದು ಸ್ಥಳ ಅದರೊಳಗೆ ಒಂದು ಪದ್ಯದ್ದು ಪೂರ್ತಿ ಹೇಳಕ್ ತಯಾರಿಲ್ಲ ಅವ್ರು. ಅದರೊಳಗೆ ಒಂದು ಸಾಲು ತಗೊಂಡಾರ. ಒಂದು ಸಾಲು ಒಂದು ಸಭೆಯನ್ನ ಓಡಿಸ್ತೈತಿ ಬಲ್ಲವರಿಂದ ಅಂತಂದ್ರೆ ಆ ಇಡೀ ನಿಜಗುಣದ ಶಾಸ್ತ್ರ ಹೆಂಗಿರ್ಬೇಕು ಅನ್ನೋದನ್ನ ಸ್ವಲ್ಪ ತಿಳುವಳಿಕಿದ್ದವ್ರು ವಿಚಾರ ಮಾಡ್ಬೇಕು. ಇವತ್ತು ನೀವೆಲ್ಲರೂ ಕೇಳಬೇಕಾಗಿರುವಂತಹ ವಿಚಾರ ಯಾವುದು ಅಂತಂದ್ರೆ, ಪರಬೊಮ್ಮ ದರುವಿನಿಂದ ದೊರೆಜಾನ್ಮೆಯುಂಟೆ. ಇದರೊಳಗಿನ ಒಂದು ಶಬ್ದ ಹೊರಗೆ ತಕ್ಕೊಳ್ಳು ನಾವು ಬೊಮ್ಮ. ಆ ಪರಬೊಮ್ಮ ಅಂತ ಏನೈತಲ್ಲ, ಪರನು ಬಿಟ್ಟು ಬಿಡೋನು, ಬೊಮ್ಮ. ನಿಮಗೆಲ್ಲರಿಗೂ ಗೊತ್ತು ಬ್ರಹ್ಮ. ಏನು ಗೊತ್ತು ನಿಮಗೆ? ಬ್ರಹ್ಮ. ಆ ಬ್ರಹ್ಮನಿಗೆ ಇಲ್ಲಿ ಇವ್ರು ಏನು ಬರ್ದಾರಪ್ಪ ಅಂದ್ರೆ ಬೊಮ್ಮ ಅಂತ ಬರ್ದಾರ. ಈ ಬ್ರಹ್ಮನಿಗೆ ಸೃಷ್ಟಿಕರ್ತನೂ ಅಂತಾರ, ಬ್ರಹ್ಮನೂ ಅಂತಾರ, ಬೊಮ್ಮನೂ ಅಂತಾರ, ಬರ್ಮನೂ ಅಂತಾರ. ಏನಂತಾರ? ಹಳ್ಳಿ ಜನ ಈತಗೆ ಏನಂತಾರಪ್ಪ ಅಂದ್ರೆ ಬರ್ಮ ಬರ್ಮ ಅಂತಾರ. ಹಳ್ಳಿ ಒಳಗೆ ಬಹಳ ಮಂದಿಗೆ ಬರ್ಮಪ್ಪ ಬರ್ಮಪ್ಪ ಅಂತ ಇಟ್ಟಿರ್ತಾರಲ್ಲ, ಗೊತ್ತ ನಿಮ್ಗೆ? ಅದು ಬರ್ಮಪ್ಪ ಅಲ್ಲ, ಕರೆ ಕರೆ ಶಾಸ್ತ್ರದ ಪ್ರಕಾರ ಬ್ರಹ್ಮಪ್ಪವ. ಬ್ರಹ್ಮಪ್ಪ ಇವರಿಗೆ ಪೂರ್ತಿ ಅನ್ನಕ್ಕೆ ಸಮಸ್ಯೆ ಆಕೈತಿ ಅಂತೇಳಿ ಇವ್ರು ಅದನ್ನ ಸರಳ ಮಾಡಿಬಿಟ್ಟಾರ, ಬರ್ಮಪ್ಪನ ಮಾಡ್ಯಾರ ಇವ್ರು. ಏನ್ ಮಾಡ್ಯಾರ? ಬ್ರಹ್ಮಪ್ಪ ಅನ್ನಕ್ಕೆ ಬಹಳ ಸಮಸ್ಯೆ ಆಕೈತಿ, ಬರೆಯೋದು ಕಷ್ಟ, ಅದನ್ನ ಅನ್ನೋದು ಕಷ್ಟ ಅಂತೇಳಿ ತಿಳ್ಕೊಂಡು ಆ ಏನು ಒತ್ತಕ್ಷರಗಳದಾವಲ್ಲ ಬ್ರ ಮತ್ತು ಮ, ಬ್ರಹ್ಮ, ಅದನ್ನ ಬಡ ಬಡ ಸರಳೀಕರಣ ಮಾಡಿ ಬರ್ಮಪ್ಪ ಅಂತ ಮಾಡಿಬಿಟ್ರು. ಎಷ್ಟು ಸರಳ ಮಾಡಿಲ್ಲ? ನಮ್ಮ ಹಳ್ಳಿ ಮಂದಿ ಸರಳ ಮಾಡಿಬಿಡ್ತಾರೆ ಎಲ್ಲ ಶಾಸ್ತ್ರಗಳನ್ನ ತಮ್ಮ ತಿಳಿದಂಗಂದು. ಅದನ್ನು ಕೂಡ ಉಳಿಯುವಂತಹದ್ದನೇ. ಅದರ ಹೆಸರೇನು? ಬರ್ಮ. ಈತಗೆ ಇನ್ನೂ ಒಂದು ಹೆಸರೇನಂತಂದ್ರೆ ಬಮ್ಮ. ಬಮ್ಮ ಅಂತಾರ, ಬರ್ಮ ಅಂತಾರ, ಬ್ರಹ್ಮ ಅಂತಾರ, ಬೊಮ್ಮ ಅಂತಾರ. ನಿಜಗುಂಡ್ರು ತೆಗೆದುಕೊಂಡಿರ್ತಕ್ಕಂಥದ್ದು ಏನು ಅಂತಂದ್ರ ಬೊಮ್ಮ. ಒಂದನೇದ್ದು ಬೊಮ್ಮ, ಎರಡನೇದ್ದು ಇಲ್ಲಿ ಜಾಣತನ. ನೀವು ಅದಿರಲ್ಲ ಅಷ್ಟೂರು ಇಲ್ಲಿ ಕುಂತವ್ರು ಎಲ್ಲರೂ ಜಾಣರ ಇದಿರಿ ನೀವು. ಯಾವುದ್ರಾಗ ಜಾಣರದಿರಿ ಅನ್ನೋದು ನಿಮಗೆ ಬಿಟ್ಟಿದ್ದದು. ನಾವಂತೂ ನೀವು ಇದ್ರಾಗ ಜಾಣರದಿರಿ ಅಂತ ತಿಳ್ಕೊಳ್ಳುವಷ್ಟು ನಮಗೆ ಗೊತ್ತಿಲ್ಲ, ಯಾಕಂದ್ರೆ ಮೊದಲನೇ ಸಾರಿ ನಾವು ಬಂದೀವಿ. ಒಟ್ಟಾರೆ ನೀವು ಒಂದಿಲ್ಲ ಒಂದು ಕೆಲಸದೊಳಗೆ ಜಾಣರದಿರಿ. ಒಬ್ಬೊಬ್ಬರು ಅಡಿಗೆ ಮಾಡೋದ್ರೊಳಗೆ ಬಹಳ ಜಾಣರಿರ್ತೀರಿ, ಒಬ್ಬೊಬ್ಬರು ಬಟ್ಟೆ ತೊಳೆದು ಮಡಿಚಿಡೋದ್ರೊಳಗೆ ಬಹಳ ಜಾಣರಿರ್ತೀರಿ. ಒಬ್ಬೊಬ್ಬರು ನಿಮ್ಮ ಪಾಡಿಗೆ ನೀವು ಬಹಳ ಚಂದ ಸ್ನಾನ ಗಿನ ಮಾಡಿ ಮಿನ್ನ ಮಿನ್ನ ತೀಡಿಕೊಂಡು ಬರೋದ್ರೊಳಗೆ ಬಹಳ ಶಾನ್ಯರಿರ್ತೀರಿ. ಓದು ಬರಹದೊಳಗೆ ಬಹಳ ಶಾನ್ಯರಿರ್ತೀರಿ. ಹೊಲದಾಗ ಬಿತ್ತುದ್ರೊಳಗೆ ಬಹಳ ಶಾನ್ಯರಿರ್ತೀರಿ. ಬಿತ್ತಾಕ ಕೆಲವು ಮಂದಿ ಬಹಳ ಶಾನ್ಯರಿರ್ತಾರೆ, ಎಲ್ಲರೂ ಬಿತ್ತಂಗಿಲ್ಲ. ಬಿತ್ತದ್ರೊಳಗೆ ಕೆಲವು ಮಂದಿ ಹೆಸರುವಾಸಿಗಳಿರ್ತಾರೆ. ಅವ ಬಹಳ ಚಂದ ಬಿತ್ತನ, ಕಾಳುಗಳನ್ನು ಬಿಡುದಿರ್ತೈತಲ್ಲ ಅದು. ಇಲ್ಲಿ ರಂಗೋಲಿ ಹಾಕ್ಯಾರ ನೋಡ್ರಿ ಇದನ್ನು. ಈ ರಂಗೋಲಿ ಹಾಕ್ಯಾರಲ್ಲ, ಇಲ್ಲಿ ಕುಂತವ್ರು ಓಸೂರು ಕೂಡಿ ಹಾಕಿಲ್ಲ ಇದನ್ನ, ಯಾರೋ ಇಬ್ಬರು ಮೂರು ಮಂದಿ ಸೇರಿ ಹಾಕ್ಯಾರ. ರಂಗೋಲಿ ಹಾಕೋದ್ರೊಳಗೆ ಬಹಳ ಶಾನ್ಯರು. ಈ ಭೂಮಿ ಮ್ಯಾಲೆ ಬಹಳ ಥರದ ಜಾನ್ರದಿರಿ ನೀವು, ಒಂದು ಥರದ ಜಾನ್ರಿಲ್ಲ. ಇವ ತಬಲಾ ಬಾರಿಸೋದ್ರೊಳಗೆ ಬಹಳ ಜಾನ್ ಅದಾನ, ಇವ ಹಾಡೋದ್ರೊಳಗೆ ಬಹಳ ಜಾನ್ ಅದಾನ, ಆ ಕಡೆ ಕುಂತವ್ರು ಸಭಾ ನಿರೂಪಣೆ ಮಾಡೋದ್ರೊಳಗೆ ಬಹಳ ಜಾನ್ರದಾರಂತ ಬಹುಶಃ ಅವ್ರನ್ನ ಅದಕ್ಕೆ ಹಚ್ಚಿರಿ. ಒಟ್ಟು ಒಬ್ಬೊಬ್ರು ಊರು ಹಿರಿಯರು ಅದಾರಲ್ಲ, ಇವ್ರು ಹಿರಿತನ ಮಾಡೋದ್ರೊಳಗೆ ಭಾಳ ಶಾನ್ಯರದಾರಂತ ಇವ್ರನ್ನ ಅದಕ್ಕೆ ಹಚ್ಚಿರಿ. ಅಂತೂ ಒಟ್ಟು ಎಲ್ಲ ಇವ್ರು ಎಲ್ಲ ತಮ್ಮ ತಮ್ಮ ಜಾಣತನವನ್ನ ಪ್ರಯೋಗ ಮಾಡಿ ನಮ್ಮನ್ನೆಲ್ಲರನ್ನೂ ಕರೆಸ್ಯಾರ, ನಮ್ಮನ್ನೆಲ್ಲರನ್ನೂ ಕರೆಸ್ಯಾರ. ಇವ್ರನ್ನ ಯಾಕೆ ಕರೆಸಿರಿ ಅಂತಂದ್ರೆ ಇವ್ರು ಹೇಳುದ್ರೊಳಗೆ ಭಾಳ ಜಾನ್ರದಾರ ಅಂತ ಇವ್ರನ್ನ ಕರೆಸಿರಿ ನೀವು. ಇವರೆಲ್ಲರೂ ಮ್ಯಾಲೆ ಕುಂತವ್ರು ಎದ್ರೊಳಗೆ ಜಾನ್ರಿ, ಇವರು ಹೇಳುದ್ರೊಳಗೆ ಬಹಳ ಜಾನ್ರದಾರ ಅಂತ ತಿಳ್ಕೊಂಡು ಇವ್ರಿಗೆ ಒಂದು ವಿಷಯ ಕೊಟ್ಟಿರಿ, ಜಾಣತನದ ಬಗ್ಗೆ ನೀವು ಮಾತಾಡ್ರಿ ಅಂತ. ಎದ್ರ ಬಗ್ಗೆ ಮಾತಾಡ್ಬೇಕು ಈಗ ಎಲ್ಲರೂ ಕುಂತವ್ರಿ ಇಲ್ಲಿ? ಜಾಣತನದ ಬಗ್ಗೆ ಮಾತಾಡ್ರಿ. ಯಾರು ಜಾಣರು? ಮೊದಲನೇ ಪ್ರಶ್ನೆ. ಯಾರು ಬಹಳ ಶಾಣ್ಯರು, ಯಾರು ಬಹಳ ಜ್ಞಾನಿಗಳು, ಯಾರು ಬಹಳ ಜೆಂಟಲ್ಮ್ಯಾನ್ಗಳು ಅನ್ನುವಂತಹ ಪ್ರಶ್ನೆ ಇಲ್ಲಿ ಉದ್ಭವ ಆಗ್ತದೆ. ಯಾರು ಬಹಳ ಶಾಣ್ಯರ್ರಿ? ಬಹಳ ಪುಸ್ತಕಗಳನ್ನು ಓದೋರು ಬರೆಯೋರು ಅದಾರಲ್ಲ, ಅವ್ರು ಶಾಣ್ಯರ್ನ ಅಂತ ಕೇಳಿದ್ರೆ ನಿಜಗುಣ ಶಿವಗಳು ಅಲ್ಲ ಅಂತಾರೆ. ಚಲೋ ಅಡಿಗೆ ಮಾಡಕ್ ಬಂದ್ರೆ ಶಾಣ್ಯರ್ನ ಅಂತ ಕೇಳಿದ್ರೆ ಅಲ್ಲ ಅಂತಾರ ಅವ್ರು. ಈ ಹಾಡೋದು ಬಾರಿಸೋದು ಬಂತು ಅಂತಂದ್ರೆ ಬಹಳ ಶಾಣ್ಯರ್ನ ಅಂತ ಕೇಳಿದ್ರೆ ಅಲ್ಲ ಅಂತಾರೆ. ಬಹಳ ಮಂದಿ ಖುಷಿ ಪಡುವಂಗ ಭಾಷಣ ಮಾಡಿದ್ರೆ ಬಹಳ ಶಾಣ್ಯರ್ನ ಅಂತ ಕೇಳಿದ್ರೆ ಅಲ್ಲ ಅಂತಾರ ಅವ್ರು. ಅರವತ್ನಾಲ್ಕು ವಿದ್ಯೆಗಳದಾವಲ್ಲ, ಆ ಎಲ್ಲ ವಿದ್ಯೆಗಳು ಬರ್ತಾವು ಅಂತಂದ್ರೆ ಅಷ್ಟು ಎಲ್ಲ ವಿದ್ಯಾನೂ ಬರ್ತೈತೆ, ಅರವತ್ನಾಲ್ಕು ವಿದ್ಯಾನೂ ಬರ್ತೈತೆ ಅಂದ್ರೆ ಅವ ಬಹಳ ಶಾಣೆಯನ ಅಂತ ಕೇಳಿದ್ರೆ ಅಲ್ಲ ಅಂತಾರ ಅವ್ರು. ಅವರ ದೃಷ್ಟಿಯಲ್ಲಿ ಯಾವುದೂ ಜಾಣತನ ಅಲ್ಲ. ಯಾವುದು ಜಾಣತನ ಅಂತ ಪ್ರಶ್ನೆ ಮಾಡಿದ್ರೆ ಆ ಸೃಷ್ಟಿಕರ್ತ ಏನದನಲ್ಲ ಬ್ರಹ್ಮ ಬೊಮ್ಮ, ಆತನ ಬಗ್ಗೆ ಸರಿಯಾಗಿ ತಿಳುವಳಿಕೆ ಬಂದು ಬಿಡ್ತೀವಿ ಅಂತಂದ್ರೆ ಅದು ನಿಜವಾದ ಜಾಣತನ ಅನ್ನುವಂತಹದ್ದು ಇವತ್ತಿನ ವಿಷಯ. ಪರಬೊಮ್ಮ ದರುವು ದರಿವು ಅರುವು ಅಂತ. ಮನುಷ್ಯನಿಗೇನು ಬೇಕು?
ಅರಿವು ಅಂತಾರ, ಜ್ಞಾನ ಅಂತಾರ, ತಿಳುವಳಿಕೆ ಅಂತಾರ, ಕಬರು ಅಂತಾರ. ಇವೆಲ್ಲ ಒಂದ. ಇವು ಕಬರ್ ಅಂದ್ರು ಒಂದ. ನೀವು ಹಳ್ಳಿ ಮಂದಿ ಬೇಯ್ಬೇಕಾದ್ರೆ ಹುಡುಗರ್ನ ಏನಂತ ಬೇಯ್ತೀರಿ? ಏನಾರು ತಪ್ಪು ಮಾಡಿದಾಗ ಏನ್ ಬೇಯ್ತೀರ ಹೇಳ್ರಿ? ಏ ಕಬರ್ ಗೇಡಿ ಅಂತೀರಿ, ಬುದ್ಧಿಗೇಡಿ, ಕಬರ್ಗೇಡಿ, ಇವೆಲ್ಲ ಗೇಡಿ ಬರ್ತಾವ ನೋಡ್ರಿ, ಗೇಡಿ. ಆ ಬುದ್ಧಿಗೇಡಿ ಕಬರ್ಗೇಡಿ ಅಂತಂತಿರಲ್ಲ, ಕಬರ್ ಅಂದ್ರೆ ಏನು? ಜ್ಞಾನ. ನೀವು ಏನಾರ ಯಾರ ತಪ್ಪು ಮಾಡಿದಾಗ ಸೀದಾ ಎಲ್ಲಿಗೆ ಹೊಕ್ಕಿರಪ್ಪ ಅಂದ್ರೆ ಅದರ ಜ್ಞಾನಕ್ಕೆ ಕೈ ಹಾಕಿ ಬಿಡ್ತೀರಿ, ಬುದ್ಧಿಗೇಡಿರಂತೀರಿ, ಇಲ್ಲ ಕಬರ್ಗೇಡಿ ಅಂತಂತೀರಿ, ಹೌದಲ್ಲ? ಎಲ್ಲದ್ರಾಗೂ ಬಹಳ ಜಾಣತನ ಐತಿ. ಈಗ ನಾವು ಬರೋ ಮುಂದೆ ಹಿರಿಯರು ಹೂವು ಹಾಕಿ ನಮ್ಮನ್ನು ಕರ್ಕೊಂಬರಾಕತ್ತಿದ್ರು. ಇದೇನು ಏಕ ಬಟ್ಟಿ ಕಟ್ಟ್ಯಾರಲ್ಲ, ಎದಕ್ಕೆ ಕಟ್ಟಿರಿ ಅಂತ ಕೇಳಿದ್. ಇಲ್ರಿ ಒಳಗೆ ಅಂಗಡಿ ಇದಾವು ಅಂದ್ರು ಅವ್ರು. ನನಗೆ ಕಂಡಿದ್ದೇನು? ಬಟ್ಟಿ ಮಾತ್ರ, ಅಲ್ಲಿ ಮುಚ್ಚಿದ ಬಟ್ಟಿ ಮಾತ್ರ ಕಂಡಿತ್ತು. ಬಟ್ಟಿ ಒಳಗೆ ಏನೈತೆ ಅಂತ ನನಗೆ ಗೊತ್ತಿಲ್ಲ, ಊರ್ ಹಿರಿಯರಿಗೆ ಗೊತ್ತಿತ್ತದು, ಅದ್ರ ಒಳಗೆ ಅಂಗಡಿ ಇದಾವು ಅಂತ. ಅಂಗಡಿ ಜ್ಞಾನ ಅವ್ರಿಗೈತಿ, ಅದರ ಮ್ಯಾಲಿರ್ತಕ್ಕಂಥ ಬಟ್ಟಿ ಜ್ಞಾನ ನನಗೈತಿ. ನಾನು ಬರೇ ಅದನ್ನ ಹಿಂಗ ಬಂದು ಹಿಂಗ ಹೋಗಿದ್ನೆ ಅಂದ್ರೆ ನನಗೇನು ಗೊತ್ತಾಕಿತ್ತದು, ಇಲ್ಲಿ ಬಟ್ಟಿ ಐತಿ ಅಂತ. ರಂಗನಾಥ ಸ್ವಾಮಿ ಗುಡಿಗೆ ಹೋಗ್ಬೇಕಾದ್ರೆ ಬಟ್ಟಿ ಕಟ್ಟಿರ್ತಾರ ಅಂತ ಅಷ್ಟ ತಿಳ್ಕೊಂಡ್ಬಿಡ್ತಿದ್ದೆ. ಅವ್ರನ್ನ ಕೇಳಿದ್ದಕ್ಕೆ ಗೊತ್ತಾತ್ ನನಗ ಅಂಗಡಿ ಅಷ್ಟು ಬಟ್ಟೆಯಾಗ ಮುಚ್ಚಾರ ಅಂತ. ಅವಾಗ ತಿಳುವಳಿಕೆ ಬಂತು ನೋಡ್ರಿ, ತಿಳುವಳಿಕೆ ಬಂತಲ್ಲ. ಈಗ ಅದ್ರೊಳಗೆ ಅಂಗಡಿ ಒಳಗೆ ನಾನಾ ಥರದ ಅಂಗಡಿ ಇರ್ತಾವ, ಅದ್ರಾಗ ಒಂದು ತೆಂಗಿನಕಾಯಿ ಅಂಗಡಿ ಐತೆ ಅಂತ ತಿಳ್ಕೊಡ್ರಿ. ಎದ್ರ ಅಂಗಡಿ? ತೆಂಗಿನಕಾಯಿ. ತೆಂಗಿನಕಾಯಿ ತಗೊಂಡು ನೀವು ಗುಡಿಗೆ ಒಡ್ಸಾಕ್ ಹೋಗ್ಬೇಕಾದ್ರೆ ಕಾಯಿ ಏನ್ ಮಾಡ್ತೀರಿ? ಹಿಂಗ್ ಬಾರಿಸ್ತೀರಿ ಅಲ್ಪ? ಬಾರಿಸೋದು ಎದ್ರ ಸಲುವಾಗಿ? ಕಾಯಿ ಚಲೋ ಐತೋ ಕೆಟ್ಟೈತೋ ಅಂತ ನೋಡು ಸಲುವಾಗಿ ಕಾಯಿಯನ್ನ ಬಾರಿಸ್ತೀರಿ. ಇಷ್ಟೇ ಅದು ಉದ್ದೇಶ, ಬೇರೆ ಏನಿಲ್ಲ. ಕಾಯಿಯನ್ನ ಬಾರಿಸ್ತಿರಲ್ಲ, ಅದ್ರೊಳಗ ಈ ಶಬ್ದ ಏನ್ ಬರ್ತೈತಿ ನೋಡ್ರಿ, ಎರಡು ತರ ಶಬ್ದ ಬರ್ತೈತಿ. ಕಣ್ಣು ಕಣ್ಣು ಅಂತೇಳಿ ಬಂತು ಅಂದ್ರೆ ಕಾಯಿ ಚಲೋ ಐತೆ ಅಂತ ಅರ್ಥ ಆ ಶಬ್ದ. ಅದು ಕೊಟ್ಟ ಕೊಟ್ಟ ಅಂತ ಬಂತು ಅಂದ್ರೆ ಕೆಟ್ಟೈತಿ ನೋಡ್ರಿ. ಮಜಾ ಹೆಂಗೈತಿ ನೋಡ್ರಿ ಶಬ್ದಜ್ಞಾನ. ಆ ಕಣ್ಣು ಅನ್ನೋದಕ್ಕೂ ಕೊಟ್ಟ ಅನ್ನೋದಕ್ಕೂ ಬಹಳ ಸೂಕ್ಷ್ಮ ವ್ಯತ್ಯಾಸ ಐತಿ. ನಮ್ಮ ನಮ್ಮವ್ರು ಎಷ್ಟು ಶಾನ್ಯರಂದ್ರ ಒಳಗೆ ಹೆಂಗೈತೆ ಅನ್ನೋದನ್ನು ತಿಳಿಬೇಕಾದ್ರೆ ಹೊರಗೆ ಬಾರಿಸಿಬಿಟ್ರಿ ಇವರು. ಒಳಗಿದು ಸರಿ ಐತೋ ತಪ್ಪೈತೆ ಅನ್ನೋದನ್ನು ತಿಳ್ಕೊಳ್ಳಾಕ ಹೊರಗೆ ಬಾರಿಸಿ ನೋಡಿದ್ರು. ಮನುಷ್ಯರನ್ನು ಹೊರಗೆ ಬಾರಿಸ್ತಿದ್ರು. ನಮ್ಮ ಹಿಂದಿನ ಮಹಾಸ್ವಾಮಿಗಳವರು ಮಠದಾಗ ಯಾವ್ದಾರ ಒಂದು ಹುಡುಗ ಬಂತು ಅಂತಂದ್ರ ಅವನು ಬಹಳ ಚಂದ ಬಾರಿಸಿ ನೋಡ್ತಿದ್ರು, ಬಾರಿಸಿ ನೋಡೇ ಒಳಗೆ ತಗೊಂತಿದ್ರು. ಆ ಕಾಯಿನ ಹಿಂಗ ಬಾರಿಸಿ ನೋಡ್ತಿರ್ಲ ನೀವೆಲ್ಲರೂ ತಗೊಳ್ಬೇಕಾದ್ರ, ಅಂತೂ ಒಟ್ಟು ಚಲೋ ಐತೆ ಅಂತೇಳಿ ತಗೊಂಡ ಮೇಲೆ ಸ್ವಾಮಿಗಳ ಹತ್ರ ತಂದ್ರಿ ಅಂತ ಇಟ್ಕೊಳ್ರಿ. ಒಂಬತ್ತು ವರ್ಷದಾಗ ನೀವು ಯಾರ ಒಬ್ಬರ ಆ ಕೆಲಸ ಮಾಡಿರ್ತೀರಿ. ಸ್ವಾಮಿಗಳ ಹತ್ರ ತೆಂಗಿನಕಾಯಿ ತಂದ್ರೆ ನೀವೇನ್ ಮಾಡ್ತೀರಿಪ್ಪ? ಅವ್ರ ಪಾದಕ್ಕೆ ಹೊಡಿತೀರೇನು? ಹೊಡಿತೀರೇನ? ಇಲ್ಲ. ಹೇಳ್ರಿ ಏನ್ ಮಾಡ್ತೀರಿ? ಹೇಳ್ರಿ, ಏನಾಗೋದಿಲ್ಲ.
ನೀ ಬರಬರ ಹೇಳಕತ್ತಿ ಹೇಳುವ, ಆಶೀರ್ವಾದ ಮಾಡಿಸಿಕೊಂಡು ಹೊಕ್ಕಿರಿ, ಹೌದಲ್ಲ? ಸ್ವಾಮಿಗಳ ಕೈಯಾಗ ಕಾಯಿ ತಂದು ಅವ್ರು ಹಿಂಗೆ ಮುಟ್ಟಿ ಕೊಡ್ತಾರ, ಆಶೀರ್ವಾದ ಮಾಡ್ತಾರ, ಆಶೀರ್ವಾದ ಮಾಡಿಸಿಕೊಂಡು ಹೋಗ್ತೀರಿ. ಸ್ವಾಮಿಗಳ ಹತ್ರ ಎರಡು ಕಾಯಿ ತಂದ್ರಿ ಅಂತಂದ್ರೆ ಆಶೀರ್ವಾದ ಮಾಡಿಸಿಕೊಂಡು ಹೋಗ್ತೀರಿ. ಅದ ತೆಂಗಿನಕಾಯಿ ಗುಡಿಯಾಗಿರೋ ಪೂಜಾರಿ ಕೈಯಾಗ ಕೊಟ್ರಿ ಅಂತ ತಿಳ್ಕೊಳ್ರಿ. ಅವ ಏನ್ ಮಾಡ್ತಾನ? ಅವ ಆಶೀರ್ವಾದ ಮಾಡಿ ಕೊಡಂಗಿಲ್ಲ, ಅವ ಒಡೆದು ಕೊಡ್ತಾನ. ಒಡೆದು ಕೊಡ್ಬೇಕಂತ ಅವನಿಗೆ ತಿಳುವಳಿಕೆ ಐತಿ, ಆಶೀರ್ವಾದ ಮಾಡಿ ಕೊಡ್ಬೇಕಂತ ನನಗೆ ತಿಳುವಳಿಕೆ ಐತಿ. ಸ್ವಾಮಿಗಳ ಹತ್ರ ಒಡಿಯಾಕ ಜಾಗ ಇಲ್ಲ, ಅವನ ಹತ್ರ ಆಶೀರ್ವಾದ ಮಾಡಿಸ್ಕೊಳ್ಳಾಕ ಜಾಗ ಇಲ್ಲ. ಇಷ್ಟಂತೂ ಕರೆ ಅಲ್ಲ. ಇದು ಅಂತೂ ನಿಮಗೂ ಗೊತ್ತೈತಿ, ಎಲ್ಲರಿಗೂ ಗೊತ್ತೈತಿ. ನಿಮ್ಮ ತಲೆ ಒಳಗಿರ್ಲಿ, ಆ ಒಂದು ಪೂಜಾರಿ ಕೈಯಾಗ ಒಯ್ದು ತೆಂಗಿನಕಾಯಿಯನ್ನ ಕೊಟ್ಟ ಮೇಲೆ ಅವ ಹಿಂಗೆ ಒಡಿತಾನಲ್ಲ, ದೇವರ ಗುಡಿಯಲ್ಲಿ ಒಡಿತಾನಲ್ಲ, ಒಡೆದಾಗ ಅದ್ರಾಗ ಕೊಬ್ಬರಿ ಚಲೋ ಇತ್ತು ಏನ್ ಮಾಡ್ತಾನ? ಏನ್ ಮಾಡ್ತಾನ? ಕೊಬ್ಬರಿ ಚಲೋ ಇತ್ತು ಅಂದ್ರೆ ದೇವರಿಗೆ ನೈವೇದ್ಯ ಮಾಡಿ ಅಲ್ಲಿರ್ತಕ್ಕಂಥ ಒಂದು ಹೂವನ್ನ ಆ ಕಾಯಿ ಒಳಗಿಟ್ಟು ನಿಮ್ಮ ಉಡಿಯಾಗ ಕೊಡ್ತಾನ, ಹೌದಾ? ಅದ್ರಾಗ ಕೊಬ್ಬರಿ ಚಲೋ ಇದ್ರ ಕೊಬ್ಬರಿ ಚಲೋ ಇದ್ರೆ ಏನ್ ಮಾಡ್ತಾನ? ನಿಮ್ಮ ಉಡಿಯಾಗ ಕೊಡ್ತಾನ. ಆ ಕೊಬ್ಬರಿ ಪೂರ್ತಿ ಕೆಟ್ಟು ಹೊಲಸಿಟ್ಟು ಬಿಟ್ಟೈತಿ ಅಂತಂದ್ರೆ ಏನ್ ಮಾಡ್ತಾನ? ದೇವರಿಗೆ ನೈವೇದ್ಯ ಮಾಡ್ತಾನ ಹಿಂಗ ಅದನ್ನ? ಇಲ್ಲಲ್ಲ. ಅದನ್ನ ನಿಮ್ಮ ಉಡಿಯಾಗ ಇಡ್ತಾನ ಅದನ್ನ? ಇಲ್ಲಲ್ಲ. ಅಂತೂ ಅಷ್ಟ್ರು ಗೋನ್ ಹಾಕ್ತೀರಿ, ಇಲ್ರಿ ನಮ್ಮ ಉಡಿಯಾಗ ಇಡಂಗಿಲ್ಲ ಅಂತೇಳಿ. ಎಲ್ಲಿ ಇಡ್ತಾನ ಅದನ್ನವ? ಅಲ್ಲೇ ಮೂಲ್ಯಾಗ ಒಂದು ಬುಟ್ಟಿ ಇಟ್ಟಿರ್ತಾನವ ಬ್ಯಾಡದದ್ದು ಹಾಕಾಕ. ಆ ಪೂಜಾರಿ ಏನ್ ಮಾಡ್ತಾನಂದ್ರ ಆ ಕಾಯಿ ಕೆಟ್ಟ ಕಾಯಿನ ಸೀದಾ ಮೂಲ್ಯಾಗ ಹಾಕಿ ಬಿಡ್ತಾನ, ತಲೆ ಕೆಡಿಸಿಕೊಳ್ಳೋದಿಲ್ಲ. ನಿಮ್ಮ ಉಡಿಯಾಗ ಬರ್ಬೇಕಾಗಿದ್ರೆ ಕೊಬ್ಬರಿ ಏನ್ ಮಾಡ ಏನಾಗಿರ್ಬೇಕು? ಚಲೋ ಇರ್ಬೇಕು. ಕೊಬ್ಬರಿ ಚಲೋ ಇತ್ತು ಅಂತಂದ್ರೆ ನಿಮ್ಮ ಉಡಿಗೆ ಬರ್ತೈತಿ. ಕೊಬ್ಬರಿ ಚಲೋ ಇಲ್ಲ ಅಂತಂದ್ರೆ ಎಲ್ಲಿಗೆ ಹೋಗೈತೆ ಅದು? ಕಸದ ಬುಟ್ಟಿಗೆ ಹೋಕೈತಿ. ಇಷ್ಟಂತೂ ನಿಮಗೆ ಪಕ್ಕಾ ಗೊತ್ತೈತಿ. ನಿಮ್ಮ ತಲೆ ಒಳಗಿರ್ಲಿ, ನಾವು ತೆಗೆದುಕೊಂಡು ಗುರುಗಳ ಹತ್ರರಾಗ್ಲಿ ಗುಡಿಗರ ದೇವರ ಹತ್ರ ಆಗ್ಲಿ ಹೋಗುವಂತ ಕಾಯಿ ಒಳಗೆ ಏನಿರ್ಬೇಕು ಮುಖ್ಯ ಹೇಳ್ರಿ? ಏನಿರ್ಬೇಕು? ಆಗಲಿ ಈಗ ಹೇಳಿದ್ನಲ್ಲ ನಾನು, ಒಡೆದ ಮೇಲೆ ಕಾಣುತ್ತಲ್ಲ ಏನದು? ಏನಿರ್ಬೇಕು ಅದ್ರಾಗ? ಕಾಯಿ ಒಳಗೆ ಏನಿರ್ಬೇಕು? ಕೊಬ್ಬರಿ ಇರಬೇಕು. ಕಾಯಿ ಒಳಗೆ ಕೊಬ್ಬರಿ ಇರಬೇಕು ಅಂದ್ರೆ ಕಾಯಿಗೆ ಬಹಳ ಬೆಲೆ ಬರ್ತೈತಿ. ಆದ್ರೆ ನಿಮ್ಗೆ ಗೊತ್ತಿರಲಿ, ಈ ಕಾಯದೊಳಗೆ ಕಾಯಿ ತೆಗೆದುಕೊಂಡು ಹೋಗುವಂತ ಈ ಕಾಯ, ಶರೀರಕ್ಕೆ ಕಾಯ ಅಂತಾರ. ಈ ಕಾಯದೊಳಗೆ ಏನಿರ್ಬೇಕಂದ್ರೆ ಕಬರ್ ಇರ್ಬೇಕು. ಅದ್ರಾಗ ಕೊಬ್ಬರಿ ಇರಬೇಕು. ಇದ್ರಾಗ ಏನಿರ್ಬೇಕು? ಇದ್ರಾಗ ಕಬರ್ ಇರಬೇಕು. ಅದ್ರಾಗ ಕೊಬ್ಬರಿಲ್ಲ ಅಂದ್ರೆ ಅದು ಕಸದ ಬುಟ್ಟಿಗೆ ಹೋಗುತ್ತೆ. ಇದ್ರಾಗ ಕಬರಿಲ್ಲ ಅಂದ್ರೆ ಇದು ಎಲ್ಲಿಗೆ ಹೋಗುತ್ತೆ? ಇದು ಬೇರೆ ಜಾಗಕ್ಕೆ ಹೋಗುತ್ತೆ. ನಿಜಗುಂಡ್ರೆ ಏನು ಹೇಳಾಕತ್ಯಾರ ಅಂತಂದ್ರೆ ಇದಕ್ಕೆ ಕಬರ್ ಇರಬೇಕು ಅಂತ ಹೇಳಾಕತ್ಯಾರ. ಕಬರು ಅಂದ್ರೇನು? ಅರಿವು. ಅರಿವು ಅಂದ್ರೇನು? ಜ್ಞಾನ. ಜ್ಞಾನ ಅಂದ್ರೇನು? ತಿಳುವಳಿಕೆ. ಇಂಥವೆಲ್ಲ ಇವು ಒಂದಕ್ಕೆ ಸಮಾನಾರ್ಥಕ ಶಬ್ದಗಳು ಅಂತಾರೆ ಇವಕ್ಕೆ. ಪರಬ್ರಹ್ಮದ ಅರಿವಿನಿಂದ ಅಧಿಕವಾಗಿರ್ತಕ್ಕಂತಹ ಜಾಣತನ ಉಂಟನು ಅಂತ ಒಂದು ಪ್ರಶ್ನೆ ಮಾಡ್ತಾರ ಅವರು. ಪರಬೊಮ್ಮದರುವಿನಿಂದ ದುರೆಜಾನ್ಮೆಯುಂಟೆ, ಅದಕ್ಕಿಂತ ಹೆಚ್ಚಿನ ಜ್ಞಾನ ಉಂಟೇನು ಅಂತ ಪ್ರಶ್ನೆ ಮಾಡಿದ್ರೆ ನೀವೆಲ್ಲರೂ ಏನು ಮಾಡಕತ್ತೀರಿ ಅಂದ್ರೆ ನಮ್ಮ ಮಕ್ಕಳು ಶಾನ್ಯರಾಗ್ಲಿ ಜಾಣರಾಗ್ಲಿ ಜಾಣರಾಗ್ಲಿ ಅಂತ ಸಾಲಿಗೆ ಕಳ್ಸಕತ್ತಿರಲ್ಲ. ನಿಜಗುಣ ಶಿವಯೋಗಿಗಳ ಪ್ರಕಾರ ಸಾಲಿಗೆ ಹೋಗೋದು ಜಾಣತನ ಅಲ್ಲ, ಭಾಷಣ ಮಾಡೋದು ಜಾಣತನ ಅಲ್ಲ. ಎಷ್ಟು ಮಜಾ ಐತ್ ನೋಡ್ರಿ. ಭಾಷಣ ಕೇಳುವುದರ ಜಾಣತನ ಅಂದ್ರೆ ಅಜ್ಜರ ಅಂತ ಕೇಳಿದ್ರು ಕೇಳುವುದು ಜಾಣತನ ಅಲ್ಲ, ಕೇಳುವುದು ಜಾಣತನ ಅಲ್ಲ, ಹೇಳುವುದು ಜಾಣತನ ಅಲ್ಲ, ಓದುವುದು ಜಾಣತನ ಅಲ್ಲ, ಬರೆಯೋದು ಜಾಣತನ ಅಲ್ಲ, ಯಾವುದು ಜಾಣತನ ಅಲ್ಲ. ಯಾವುದು ಬಹಳ ದೊಡ್ಡ ಜಾಣತನ ಅಂತಂದ್ರೆ ಆ ಸೃಷ್ಟಿಕರ್ತನ ಬಗ್ಗೆ ತಿಳ್ಕೊಳ್ಳೋದೇನೈತಲ್ಲ ಅದು ನಿಜವಾದ ಜಾಣತನ ಅಂತಕ್ಕಂಥದ್ದು. ಆ ಕೆಲಸ ನೀವು ಮಾಡಕತ್ತೀರಿ. ಹಂಗಾಗಿ ಎಳ್ಳಿಗುತ್ತಿ ಜನ ಜಾಣರದಿರಿ ಅನ್ನೋದಕ್ಕೆ ಇವತ್ತಿನ ವಿಷಯ ಸಾಕ್ಷಿಯಾಗೈತಿ ಅನ್ನೋದನ್ನು ನಾವು ಹೇಳ್ಬೇಕಾಗೈತಿ. ಒಬ್ಬಾಕಿ ಅಮ್ಮ ಆಗಿ ಹೋದ್ಲು, ಅಮ್ಮ ಆಗಿ ಹೋದ್ಲು, ಸಜ್ಜಲಗುಡ್ಡದ ಶರಣಮ್ಮ ಅಂತ ಆಗಿ ಹೋದ್ಲು. ಯಾರ ಹೆಸರು ಕೇಳಿರಿ? ಸಜ್ಜಲಗುಡ್ಡದ ಶರಣಮ್ಮ. ಮೊದಲನೇ ಹೆಸರು ಹಾಕಿದ ಶರಣಮ್ಮ ಅಲ್ಲ, ಆಕಿನ ಹೆಸರು ಈ ಹೆಸರು ಯಮನವ್ವ. ಕುರುಬರ ಹೊಟ್ಟೆಯಾಗ ಹುಟ್ಟಿದ್ಲು. ವಿಚಾರ ಮಾಡ್ರಿ, ಕುರುಬರ ಹೊಟ್ಟೆಯಾಗ ಹುಟ್ಟಿರ್ತಕ್ಕಂಥ ಯಮನವ್ವ ಸಾಲಿ ಕಲ್ತಾಕೆ ಅಲ್ಲ, ಒಟ್ಟ ಸಾಲಿ ಕಲೀಲಿಲ್ಲ. ಹೆಂಗ ದೇವ್ರ ಬಗ್ಗೆ ತಪಸ್ಸು ಮಾಡಕತ್ತಿದ್ಲೋ ಏನೋ, ಯಮನವ್ವ ತಪಸ್ಸು ಮಾಡಕತ್ತಿ ಬಿಟ್ಲು, ಬಹಳ ದೊಡ್ಡ ಶಿವಶರಣಿ ಆಗಿಬಿಟ್ಲು. ನಿಮಗೆ ಹೇಳೋದು ಅಂತಂದ್ರೆ ಆಕೇನು ಒಂದು ದಿವಸ ಓದು ಬರಹ ಬರ್ಲಾರ್ದಕ್ಕಿ ತನ್ನಷ್ಟಕ್ಕೆ ತಾನ ವಿದ್ಯಾ ಬಂದ್ಬಿಡ್ತು. ಆಕಿಗೆ ಕಲೀಲಾರ್ದ ವಿದ್ಯಾ ಬಂದ್ಬಿಡ್ತು. ಕಲೀಲಾರ್ದ ಪುಸ್ತಕ ಓದಾಕತ್ತಿದ್ಲು, ಸಾಲಿಗೆ ಹೋಗೇ ಇಲ್ಲ, ಹೇಳಿಸಿಕೊಂಡೇ ಇಲ್ಲ. ಯಾವುದರಿಂದ ಅಂತಂದ್ರೆ ಆ ಭಗವಂತನ ಅನುಗ್ರಹದಿಂದ ಆಕಿಗೆ ಎಲ್ಲ ವಿದ್ಯಾ ಬಂತು. ನಿಮಗೊಂದು ಗೊತ್ತಿರಲಿ, ಈ ಕರ್ನಾಟಕದೊಳಗೆ ನಾನಿನನ್ನುವಂಥ ಸ್ವಾಮಿಗಳು ಆಕಿಗೆ ಹೋಗಿ ನಮಸ್ಕಾರ ಮಾಡ್ತಿದ್ರು ಅಂತಂದ ಮೇಲೆ ಯಾವುದು ಜ್ಞಾನ ಬಹಳ ದೊಡ್ಡದು ಅನ್ನೋದನ್ನು ನೀವು ವಿಚಾರ ಮಾಡಬೇಕು. ಪರಬೊಮ್ಮದರುವಿನಿಂದುರೆಜಾನ್ಮೆಯುಂಟೆ. ಹಾಗಾದ್ರೆ ಏನೆಲ್ಲ ಕಲ್ತಿರ್ತಕ್ಕಂಥ ಸ್ವಾಮಿಗಳು, ಎಲ್ಲ ಭಾಷೆಗಳನ್ನು ಬಲ್ಲಂಥ ಸ್ವಾಮಿಗಳು, ಎಲ್ಲ ಶಾಸ್ತ್ರಗಳನ್ನು ಬಲ್ಲಂಥ ಸ್ವಾಮಿಗಳು, ಏನೂ ತಿಳುವಳಿಕೆ ಇಲ್ಲ ಅಂತ ಯಾರು ಅನ್ಕೊಂಡಿದ್ದಲ್ಲ ಅಂತಹ ಅಮ್ಮನಿಗೆ ಹೋಗಿ ನಮಸ್ಕಾರ ಮಾಡಬೇಕಾದ್ರೆ ಏನಾಗಿತ್ತು ಅಂತಂದ್ರೆ ಅಲ್ಲಿ ಯಾವುದರ ತಿಳುವಳಿಕೆ ಬಂದಿತ್ತು? ಪರಬೊಮ್ಮನ ಅರಿವು ಅಂತಕ್ಕಂಥದ್ದು ಆ ಸಜ್ಜಲಗುಡ್ಡದ ಅಮ್ಮನಿಗೆ ಆಗಿತ್ತು ಅಂತಕ್ಕಂಥದ್ದು. ಏನು ತಿಳ್ಕೊಳ್ಳೋದು ಅಂತಂದ್ರೆ ಪರಬ್ರಹ್ಮದ ಅರಿವನ್ನ ಮಾಡಿಕೊಳ್ಳೋದು ಅಂತ. ಈ ಮೂರು ಮಂದಿ ದೇವರದಾರ ಅಂತ ಹೇಳ್ತಾರೆ. ಯಾರ್ಯಾರೋ ಗವಯವು ಬರಬರಿ ಐತೆ ಹೇಳು. ಹಾ ಹೇಳ್ತಾರೆ ನೋಡ್ರಿ. ಇವನು ಪುರಾಣ ಹಚ್ಚ ಹೇಳಕ್ ಅಡ್ಡಿ ಇಲ್ಲ, ಯಾಕಂದ್ರೆ ಅವನು ಮೂರು ಹೆಸರು ಹೇಳೇಬಿಟ್ನಲ್ಲ ಕೇಳಿದ ಕೂಡಲೇ. ಮೂರು ಬ್ರಹ್ಮ.